உங்க அண்ணனை சத்து சத்துன்னு அடியை போட்டு விட்டுருவேன்.
One one two ಅಂದ್ರೆ ಯಾರಿಗೆ ಗೊತ್ತಿಲ್ಲ? ಎಷ್ಟು ಜನರಿಗೆ ಗೊತ್ತಿಲ್ಲ?
Hello guys, welcome back to my YouTube channel. So ಇವತ್ತು ಏನು ಸ್ಪೆಷಲ್ ಅಂತಂದರೆ, ಎಲ್ಲರೂ ನಾವು ಯಾಕೆ ಇಷ್ಟು ಚೆನ್ನಾಗಿ ಚೆನ್ನಾಗಿ ಹುಡುಗರೆಲ್ಲ ಚೆನ್ನಾಗಿದ್ದಾರಾ
ನನ್ ಬಿಡುಗರು ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ಚೆನ್ನಾಗಿದ್ದಾರಾ ಕಮೆಂಟ್ ಮಾಡಿ. ಏನಪ್ಪ ಇವತ್ತು ಫಂಕ್ಷನ್ ಅಂತ ಹೇಳಿದ್ರೆ, ನಮ್ಮ ಕಾಲೇಜಲ್ಲಿ ನಮ್ಮದು farewell ಇದೆ. So final year B com ಮುಗಿಸಿ farewell ಮಾಡ್ಕೊತಿದ್ದೀವಿ. ಸೊ ಇನ್ನೂ ಎಕ್ಸಾಮ್ ಬ್ಯಾಲೆನ್ಸ್ ಇದೆ. ಸೊ ನಮ್ಮ sounds
Sound system boy.
sound sound boy, anchor boy,
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಬರೀ ಬಾಯ್ಸ್
ಇವನು ಎಲ್ಲರ ಹುಡುಗಿಯರ ರಾಜ, ಕೃಷ್ಣ.
ಕಳ್ ಕೃಷ್ಣ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಸೊ ಕಂಟ್ ಇದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ನನ್ನ ಕೈಯಲ್ಲಿ ಆಗಿಲ್ಲ ಅಂದರೆ ನಮ್ಮ ಜೂನಿಯರ್ ಕೈಲಿ ಕೊಡ್ತೀನಿ, ಅವ್ರು ಕಂಟಿನ್ಯೂ ಮಾಡ್ತಾರೆ. ಸೊ ನೋಡ್ತಾ ಇರಿ, ಕೀಪ್ ವಾಚಿಂಗ್,
ಮಿಸ್ ಮಾಡದೆ ನೋಡ್ತಾ ಇರಿ.
ನಮ್ಮ ಕಾಲೇಜಿನ farewell ಇದೆ. ಇವರೆಲ್ಲ ನಮ್ಮ ಬೇಡದಾಗಿರೋ ದೋಸ್ತ್ಗಳು.
ಇವಾಗ ನಮ್ಮದು ಏನು ಬ್ಯಾನರ್ ರಿವೀಲ್ ಆಗುತ್ತೆ, ಸೊ ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಬಾಯ್ಸ್ ಎಲ್ಲ ಅಲ್ಲಿ ನಿಂತ್ಕೊಂಡು ಪ್ರಿಪರೇಟ್ ಮಾಡ್ತಿದ್ರೆ, ಬಟ್ ಮಳೆ ಬರ್ತಾ ಇದೆ. Hi madam,
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಬನ್ನಿ, ಮೊನ್ನೆನು ನೋಡಿಲ್ಲ ನೀನು ಅಷ್ಟೇ. Six five four three two one.
ಗೈಸ್, ಮಳೆ ಅಂದ್ರೆ ಮಳೆ ಬರ್ತೈತೆ, ಇದ್ರ ಒಳಗೇನೆ ಇದು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಗರ್ಲ್ಸ್ ಹಂಗೆ ಹಾಯ್ ಮಾಡೋಗ್ರಿ. ಅಲ್ಲೇನೋ ಪಟಾಕಿ ಹೊಡಿತಿದಾರಂತೆ, ನನಗಂತೂ ಗೊತ್ತಿಲ್ಲ ಏನಾಗ್ತಿದೆ ಅಂತ. ಸೊ ಮೇಲೆ ಹೋಗಿ ಕವರ್ ಮಾಡಿ.
ಅದನ್ನ ಸದುಪಯೋಗ ಪಡಿಸ್ಕೊಳ್ರಿ, ಸೇಫ್ ಆಗಿರಿ. ಕ್ರೈಮ್ ಕ್ರಿಮಿನಲ್ಸ್ ಇಂದ ಸ್ವಲ್ಪ ನೀವು ಇವೆಲ್ಲ ತಿಳ್ಕೊಂಡಿದ್ರೆ ನೀವು ಸೇಫ್ ಆಗಿರ್ಬೋದು. ಏನು ತಿಳ್ಕೊಳ್ದಿದ್ರೆ ಏನು ಮಾಡಕ್ಕಾಗಲ್ಲ. ಒನ್ ಒನ್ ಟು ಎಲ್ಲರಿಗೂ ಗೊತ್ತಿದೆಯಲ್ಲ? ಯಾರಿಗ್ ಗೊತ್ತಿಲ್ಲ? ಕೈ ಕೈ ಎತ್ತಿ. ಒನ್ ಒನ್ ಟು ಅಂದ್ರೆ ಯಾರಿಗ್ ಗೊತ್ತಿಲ್ಲ? ಎಷ್ಟು ಜನರಿಗೆ ಗೊತ್ತಿದೆ? ಗೊತ್ತಿಲ್ಲ ಅಂದ್ರೂ ಕೈ ಎತ್ತಲ್ಲ, ಗೊತ್ತಿದೆ ಅಂದ್ರೂ ಕೈ ಎತ್ತಲ್ಲ. ಏನರ್ಥ? Very sad. ನೂರ್ ಜನರಲ್ಲಿ ಬರೀ ನಾಲ್ಕು ಜನರಿಗೆ ಗೊತ್ತಿದೆ ಅಂದ್ರೆ it is very disgusting. ನೋಡಿ, ಇತ್ತೀಚೆಗೆ ನಾವು ಈಗ ಮಾಡಿ
ಗೈಸ್, ಇವಾಗ ನಾವು ಊಟ ಮುಗಿಸಿ ನಮ್ದು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ನಮಗೇನು ಬೇಕು ಆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಅಲ್ಲಿಗೆ ಹೋಗ್ತಿದ್ದೀವಿ ಮೇಲ್ಗಡೆ. ಆ, ಊಟ ಹೆಂಗಿತ್ತು?
ಸೂಪರ್ ಆಗಿತ್ತು. ಜಿಲೇಬಿ ಮಾತ್ರ ನೆಕ್ಸ್ಟ್ ಲೆವೆಲ್. ಆದ್ರೆ ಪಲಾವಲ್ಲಿ ಸ್ವಲ್ಪ ಸೋಯಾಬೀನ್ ಜಾಸ್ತಿ ಆಗಿತ್ತು, ಅದು ಬಿಟ್ಟರೆ ಎಲ್ಲ ಪರವಾಗಿಲ್ಲ.
ಹ್ಮ್ ನಾನು ಅದು ಬರೀ ನನಗೆ ಅದೇ ಬಿದ್ದಿತ್ತು, ಅದು ಅದು ಬಿಟ್ಟರೆ ಬೇರೆ ಏನಿದ್ದಿಲ್ಲ. ಬಟ್
ಆಕ್ಚುಲಿ ಇವಳಿಗೆ ಸೋಯಾಬೀನ್ ಅಂದ್ರೆ ಇಷ್ಟ ಇಲ್ಲ, ಬರೀ ಅದೇ ಬಿದ್ದಿತ್ತು. ಮತ್ತೆ ಸಮಾಚಾರ?
ಈಗ ಮೇಲ್ಗಡೆ ಹೋಗ್ತಿದ್ದೀವಿ. ಸೊ ನಾನು ಆ್ಯಂಕರಿಂಗ್ ಮಾಡ್ತೀನಿ, ಹೇಳಿ ಹೆಂಗೆ ಮಾಡಿದೆ ಅಂತ ಹೇಳು, ಓಕೆನಾ?
ಹಾ, ಓಕೆ. ಫಂಕ್ಷನ್ ಎಲ್ಲ ಸಿಗುವ, ಬಾಯ್.
Bye bye.
Next Ambika team Birdi.
Next Ambika aunty.
ಸೊ ಗೈಸ್, ಮನೆಗೆ ಬಂದೆ. ಎಲ್ಲ ಮನೆಗೆ ಬಂದು ಮೇಕಪ್ ಎಲ್ಲ ರಿಮೂವ್ ಮಾಡಿ ಇವಾಗ ಕೂತ್ಕೊಂಡಿದ್ದೀವಿ. ಅದಾದಮೇಲೆ ಪ್ರೋಗ್ರಾಮ್ ಎಲ್ಲ ಮುಗೀತು. ಅದ್ರದ್ದು ವೀಡಿಯೋ ನಿಮ್ಗೆ ಸಿಕ್ಕರೆ ನಾನು ಹಾಕ್ತೀನಿ, because ನನ್ನ ಫೋನಲ್ಲಿ ಫುಲ್ ಚಾರ್ಜ್ ಖಾಲಿ ಆಗಿಬಿಟ್ಟಿತ್ತು. ಎಲ್ಲದಕ್ಕೂ ನನ್ನ ಫೋನೇ ಯೂಸ್ ಮಾಡಿದ್ರಂತ ಅದ್ರಲ್ಲಿ ಚಾರ್ಜ್ ಇರಲಿಲ್ಲ. ಸೊ ಅದ್ರ ವೀಡಿಯೋ ಫುಲ್ ನಿಮಗೆ ಇದರಲ್ಲೇ ಹಾಕ್ತೀನಿ. ಸೊ ನೋಡಿ, ನಿಮಗೇನಾದ್ರು ಇಷ್ಟ ಆಗಿದ್ದರೆ please like, share, comment and subscribe ಮಾಡಿ. ನಮ್ಮ ಕಾಲೇಜ್ ಹೇಗಿದೆ ಅಂತ ಹೇಳಿ.
ನಗು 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 ನೀನು ಏನಾದರೂ, ಜೇನಾದ ಮಾತಾಡು ನೋವಾದರೂ.